ಎಲ್ಲರಿಗೂ ನಮಸ್ತೆ. ಶ್ರೀ ಕುಮಾರನ್ ಮೈಲ್ತೊಟ್ಟಿಯವರು ಬಹಳ ಸವಿವರವಾಗಿ, ವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಕೂಡ ಮನದಟ್ಟಾಗುವಂತೆ ನಮಗೆ ತಿಳಿಸಿದರು. ವಿಶೇಷವಾಗಿ ಹೇಳುವುದಿದ್ದರೆ, ಅವರು ಕೊಲ್ಯ ಶ್ರೀ ರಮಾನಂದ ಸ್ವಾಮೀಜಿಗಳ ಅಂಗಣದಲ್ಲಿ ಬೆಳೆದವರು. ಯಾಕೆಳಿದರೆ ಅವರ ಸಂಸ್ಕಾರ ಮತ್ತು ಅವರ ಸಲಹೆ ಸೂಚನೆ ಮೇರೆ ಸುಮಾರು 40 ವರ್ಷಗಳ ಹಿಂದೆ ಕೊಲ್ಯ ಮೂಕಾಂಬಿಕಾ ಕ್ಷೇತ್ರ ದೇವಸ್ಥಾನ ನಿರ್ಮಾಣದ ಸಮಯದಲ್ಲಿ ಗುರುಗಳೊಟ್ಟಿಗೆ ಇದ್ದು ಮುಂದೆ ಪ್ರಚಾರಕರಾಗಿ ಬೇರೆ ಬೇರೆ ಕರ್ನಾಟಕದ ಉದ್ದಗಲಕ್ಕೂ ಸಾಗಿ ಈಗ ರಾಷ್ಟ್ರೋತ್ಥಾನದಲ್ಲಿ ಅವರು ಸೇವೆಗೈತಾ ಇದ್ದರು. ಈಗ ನಿವೃತ್ತಿ ಹೊಂದಿದ್ದಾರೆ ಅಂತ ಇಲ್ಲ, ಮುಂದುವರಿತಾ ಇದ್ದಾರೆ. ಅದೇ ರೀತಿ ನಮ್ಮ ಕೊಲ್ಯ ಮೂಕಾಂಬಿಕಾ ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ಇರುವಂಥ ಆ ಶಾಲೆಯಲ್ಲಿ ಪ್ರತಿ ವಾರಕ್ಕೆ ಒಮ್ಮೆ ಬಂದು ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನು ಕೊಡುವಂಥ ಕಾರ್ಯಕ್ರಮ ಈಗ ಇತ್ತೀಚೆಗೆ ಒಂದು 2-3 ತಿಂಗಳಿಂದ ಅವರು ಆರಂಭಿಸಿದ್ದಾರೆ. ಅದರಿಂದ ಶಾಲೆ ಪಾಠಕ್ಕಿಂತ ಮಕ್ಕಳು ಈಗ ಆ ನೈತಿಕ ಶಿಕ್ಷಣಕ್ಕೆ ಬೇಕಾಗಿ ಕುಮಾರ ಯಾವಾಗ ನಮ್ಮ ಶಾಲೆಗೆ ಬರ್ತಾರೆ ಅಂತೇಳಿ ಕಾಯ್ತಾ ಇರ್ತಾರೆ. ಹಾಗಿರುವಾಗ ಕ್ಷೇತ್ರಗಳು ನಮ್ಮ ಸಂಸ್ಕಾರ ಮತ್ತು ನಮ್ಮ ಆಚಾರ ಅನುಷ್ಠಾನಗಳನ್ನು ಸಂರಕ್ಷಣೆ ಮಾಡುವಂಥ ಒಂದು ಮೂಲ ಕೇಂದ್ರ. ಸಾವಿರಾರು ವರ್ಷಗಳ ಹಿಂದೆ ಗುರುಕುಲ ಕೂಡ ಕ್ಷೇತ್ರದಲ್ಲೇ ಗುರುಕುಲಗಳು ನಡೀತಾ ಇತ್ತು. ಆದರೆ ಮುಂದೆ ಆ ಗುರುಕುಲ ಶಿಕ್ಷಣ ಹೇಗೆ ನಿರ್ಮಾಣವಾಯಿತು, ನಿರ್ನಾಮವಾಯಿತು ಎಂಬ ಎರಡು ವಿಚಾರಗಳ ಬಗ್ಗೆ ಇರುವಂಥ ಅಂತರಗಳನ್ನು ನಾವು ತಿಳಿಬೇಕು. ಯಾಕೆಂದರೆ ನಮ್ಮ ಬಹಳ ವಿಶೇಷ, ಜಗತ್ತಿನಲ್ಲೇ ವಿಶೇಷ ಗ್ರಂಥಾಲಯಗಳಾದ ತಕ್ಷಶಿಲೆಯ ಮೇಲೆ ಬ್ರಿಟಿಷರು ಆಕ್ರಮಣ ಮಾಡಿದ ನಂತರ ಸುಮಾರು 5 ವರ್ಷಗಳ ಕಾಲ ನಮ್ಮ ಪುರಾಣ ಪವಿತ್ರ ಗ್ರಂಥಗಳು ಮತ್ತು ಹಿಂದೂ ಆಚಾರ ವಿಚಾರಗಳನ್ನು ಉಲ್ಲೇಖ ಮಾಡಿದಂಥ ಎಲ್ಲ ಗ್ರಂಥಗಳು ಅಲ್ಲಿ ನಶಿಸಿ ಹೋದ ನಂತರವೇ ಕ್ಷೇತ್ರಗಳು ಕೂಡ ಅದರ ಪುನಶ್ಚೇತನ ಮಾಡುವಂಥ ವಿಚಾರಗಳಿಗೆ ಯಾರೂ ಮುಂದೆ ಹೋಗಲಿಲ್ಲ. ಯಾಕೆಳಿದರೆ ಕ್ಷೇತ್ರಗಳ ನಿರ್ಮಾಣದಲ್ಲಿ ನಂತರ ಅದನ್ನು ಆಕ್ರಮಣ ಮಾಡುವವರು ಕೂಡ ಇದ್ದಾರೆ ಎಂಬ ವಿಚಾರದಿಂದ ಕ್ಷೇತ್ರ ನಿರ್ಮಾಣ ಮತ್ತು ಅದರ ಅಧಪತನಕ್ಕೆ ಆರಂಭವಾಯಿತು. ಆದರೆ ಆ ಕ್ಷೇತ್ರಗಳನ್ನು ನಾವು ಹಿಂದೆ ಪಡಿಬೇಕು ಎಂಬ ಹೋರಾಟ ನಡೆಯುವಂಥ ಈ ಸನ್ನಿವೇಶಗಳಲ್ಲಿ ನಾವು ಖಾಸಗಿ ಕ್ಷೇತ್ರಗಳನ್ನು ನಾವು ಹೇಗೆ ನಡೆಸ್ತಾ ಇದ್ದೇವೆ ಎಂಬ ಒಂದು ಪರಾಮರ್ಶೆ ಕೂಡ ಭಕ್ತರಿಂದ ಬರ್ತಾ ಇದೆ. ಯಾಕಂದರೆ ಖಾಸಗಿ ಕ್ಷೇತ್ರಗಳು ಕೂಡ ಸರ್ಕಾರಿ ಕ್ಷೇತ್ರಗಳಿಗಿಂತ, ಸರ್ಕಾರ ಅಧೀನದಲ್ಲಿರುವ ಕ್ಷೇತ್ರಗಳಿಗಿಂತ ಕೆಟ್ಟದಾಗಿ ನಡೆಯುವಂಥ ಒಂದು ಮನಸ್ಸು ನೋವಿನಂಥ ಒಂದು ವಿಚಾರಗಳು ನಮ್ಮ ಗಮನಕ್ಕೆ ಬರಬೇಕು. ಹಾಗಿರುವಾಗ ಇದಕ್ಕೆ ಯಾವ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಬಹುದು? ಒಂದು ಕ್ಷೇತ್ರ ನಾವು ಅದರ ಸಮಿತಿಯನ್ನು ರೂಪೀಕರಣ ಮಾಡುವಾಗ ಅದಕ್ಕೆ ಸರಿಯಾದ ಆ ಕ್ಷೇತ್ರದ ಬಗ್ಗೆ, ಧಾರ್ಮಿಕ ಭಾವನೆಗಳ ಬಗ್ಗೆ ಅನುಭವ ಇರುವಂಥ ವ್ಯಕ್ತಿಗಳನ್ನು ಮಾತ್ರ ಮಾಡಿದರೆ ಮಾತ್ರ ಆ ಕ್ಷೇತ್ರ ಪುನರುದ್ಧಾರವಾಗಿ ಮುಂದೆ ಭಕ್ತರ ಆಗಮನಕ್ಕೆ ಕೂಡ ದಾರಿ ಆಗ್ತದೆ. ಯಾಕೆ ಹೇಳಿದರೆ ಸರ್ಕಾರ ಬದಲಾವಣೆ ಆದ ಹಾಗೆ ಅಲ್ಲಿಗೆ ಬರುವಂಥ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಮನೋಸ್ಥಿತಿ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಅಂತ ಈ ಕಾಲಘಟ್ಟದಲ್ಲಿ ನಾವು ನಮ್ಮ ಮೂಲ ಕೇಂದ್ರವಾದ ಹಿಂದೂಗಳನ್ನು ಒಗ್ಗಟ್ಟಿಸುವಂಥ ಕ್ಷೇತ್ರಗಳ ಸಂರಕ್ಷಣೆಗೆ ನಾವು ಹೆಚ್ಚು ಪ್ರಾಧಾನ್ಯತೆ ನಾವು ಕೊಡಬೇಕಾಗ್ತದೆ. ಅದೇ ರೀತಿ ಕರಾವಳಿ ಕರ್ನಾಟಕ ಪರಿಷತ್ತು ನಾನು ಬಹಳ ವರ್ಷಗಳಿಂದ ಇಲ್ಲಿ ಮಾಧವಿ ಅಕ್ಕ, ಡಾಕ್ಟರ್ ಮಾಧವಿ ಅಕ್ಕ ಇರುವಾಗ ನನ್ನನ್ನು ಪ್ರತಿ ವರ್ಷ ನೆನಪಿಸ್ತಾ ಇದ್ದರು. ಇವತ್ತು ನಾನು ಬಂದ ಕೂಡಲೇ ಕೇಳಿದಾಗ ಮಾಧವಿ ಅಕ್ಕನನ್ನು ಕಾಣೋದಿಲ್ಲ ಅಂತ ಹೇಳಿ. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಏನಾದರೂ ಕಾರಣ ಆಗಿರ್ಬೋದು. ಆದರೂ ಈ ಕರ್ನಾಟಕ ಕರಾವಳಿ ಪರಿಷತ್ತು ಇಷ್ಟು ವರ್ಷಗಳಿಂದ ಒಂದು ಸಮಾಜ ಸೇವೆ ಹಾಗೂ ಈ ಕ್ಷೇತ್ರವನ್ನು ನಮ್ಮ ದೇಶವನ್ನು, ರಾಷ್ಟ್ರವನ್ನು, ಧರ್ಮವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಕೇವಲ ಆಡಳಿತದಲ್ಲಿದ್ದ ಕೇಂದ್ರ ಆಡಳಿತ ಇರುವಂಥ ರಕ್ಷಣಾ ಮಂತ್ರಿಗೆ ಬಂದು ನಮ್ಮ ಈ ಉಳ್ಳಾಳ ಸೋಮೇಶ್ವರದ ಕರಾವಳಿಯ ಸೂಕ್ಷ್ಮತೆಯನ್ನು ಬಗ್ಗೆ ಅರಿಯಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ನಮ್ಮ ಈ ದೇಶವನ್ನು ಹಿಂದಿನ ಕಾಲದಲ್ಲಿ ಆಕ್ರಮಣ ಮಾಡಿದ್ದು ಸಮುದ್ರ ಭಾಗದಿಂದಲೇ ನಿಮಗೆ ತಿಳಿದಿರ್ಬೋದು. ಇತ್ತೀಚೆಗೆ ಬೊಂಬೆಯಲ್ಲಿ ಅಟ್ಯಾಕ್ ಆದದ್ದು ಕೂಡ ಸಮುದ್ರ ಭಾಗದಿಂದಲೇ ಪಾಕಿಸ್ತಾನದಿಂದ ಶತ್ರುಗಳು ಬಂದು ನಮ್ಮ ದೇಶಕ್ಕೆ. ಹಾಗಿರುವಾಗ ನಮ್ಮ ಕರ್ತವ್ಯ ಆಯಾ ಸಮುದ್ರದ ಭಾಗಗಳಲ್ಲಿ ನಾವು ವಾಸಿಸು ಮಾಡುವವರು ಇಲ್ಲಿ ನಡೆಯುವಂಥ ಸೂಕ್ಷ್ಮ ಚಟುವಟಿಕೆಗಳನ್ನು ತಿಳಿದು ಅದನ್ನು ಸ್ಪಂದಿಸುವುದು, ಅಥವಾ ನಾವು ನಮ್ಮ ಹಿಂದೂಗಳನ್ನು ಅಲ್ಲಿ ಒಗ್ಗೂಡಿಸಿ ಅಲ್ಲಿ ನಡೆಯುವಂಥ ವಿಚಾರಗಳನ್ನು ಸರ್ಕಾರದ ಗಮನಕ್ಕೆ ತರುವುದು, ಅಥವಾ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳಿಗಿರುವಂಥ ಚಿನ್ನ ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಕೆಲವು ಬೋಟುಗಳನ್ನು ಕಾಣ್ಬೋದು, ಅದರ ವಿಚಾರಗಳನ್ನು ನಾವು ನಮ್ಮ ಮೇಲಿನ ಸರ್ಕಾರಕ್ಕೆ ತಿಳಿಸುವಂಥ ಒಂದು ಜವಾಬ್ದಾರಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಈ ಅಸ್ತಿತ್ವವನ್ನು ಉಳಿಸಿಕೊಂಡು ನಮ್ಮ ಆಚಾರ ವಿಚಾರಗಳನ್ನು ಪಾಲಿಸಿಕೊಂಡು ಇಷ್ಟು ವರ್ಷಗಳ ಕಾಲ ಕರ್ನಾಟಕ ಕರಾವಳಿ ಪರಿಷತ್ತಲ್ಲಿ ಮುಂದೆ ಸಾಗ್ತಾ ಇದೆ. ಬಹಳ ಸಂತೋಷದ ವಿಷಯ, ಒಂದು ಶ್ಲಾಘನೀಯ. ಅದೇ ರೀತಿ ಇವತ್ತು ನಾವು ಸಂಕಲ್ಪ ಮಾಡಿದೆವು, ಹತ್ತಿರದ ರುದ್ರಪಾದೆಯಲ್ಲಿ ಒಂದು ಶಿವನ ವಿಗ್ರಹವನ್ನು ನಾವು ಸ್ಥಾಪನೆ ಮಾಡುವ ಬಗ್ಗೆ ಒಂದು ವಿಚಾರ ನಡೆಯಿತು. ಅಲ್ಲಿ ಪೂಜಾ ಸಮಯಕ್ಕೆ ಕೂಡ ಸಂಕಲ್ಪ ಮಾಡಿದೆವು. 4-5 ವರ್ಷಗಳಾದರೂ ಅದಕ್ಕೆ ಕಾಲಾವಕಾಶ ಬೇಕು ಅಂತ ಹೇಳುವುದನ್ನು ಕೂಡ ನಾನು ತಿಳಿದುಕೊಂಡೆ. ಆದರೆ ನಮಗೆ ಅಷ್ಟು ಸಮಯ ಅವಶ್ಯಕತೆ ಇದೆಯಾ ಎಂಬ ವಿಚಾರವನ್ನು ನಾವು ಮೊದಲು ತಿಳಿಬೇಕು. ಅದೇ ರೀತಿ ರುದ್ರಪಾದೆಯಲ್ಲಿ ಒಂದು ನಾವು ಮುರುಡೇಶ್ವರ ಆ ಭಾಗದಲ್ಲಿ ನಾವಿಕರಿಗೆ ಕಾಣುವಂಥ ಅಥವಾ ನಾವು ರೈಲಿನಲ್ಲಿ ಸಂಚಾರ ಮಾಡುವವರಿಗೂ ಕೂಡ ಕಾಣುವಂಥ, ಒಮ್ಮೆ ಆ ಶಿವನ ವಿಗ್ರಹವನ್ನು ಕಾಣುವಾಗ ಕೈ ಮುಗಿಯುವಂಥ ಒಂದು ವ್ಯವಸ್ಥೆ ಮಾಡುವಂಥ ವಿಚಾರದಲ್ಲಿ ನಾವು ಮುಂದೆ ಹೆಜ್ಜೆ ಇಡಬೇಕು. ಯಾಕೆಂದರೆ ಅದಕ್ಕೆ ಇರುವಂಥ ವ್ಯವಸ್ಥೆಗಳನ್ನು ಈಗಲೇ ನಾವು ಆರಂಭ ಮಾಡಿದರೆ ಮಾತ್ರ ಅದನ್ನು ಶೀಘ್ರ ಕಾಲದಲ್ಲಿ ನಮಗೆ ಸರ್ಕಾರ ಯಾವುದೇ ಆಗಲಿ, ಅದರಲ್ಲಿ ಹಿಂದೂಗಳಿದ್ದಾರೆ, ಆಳುವ ಸರ್ಕಾರದಲ್ಲಿ ಕೂಡ ಹಿಂದೂಗಳಿದ್ದಾರೆ, ಒಳ್ಳೆ ಹಿಂದೂಗಳಿದ್ದಾರೆ, ಅವರನ್ನು ಕಂಡು ನಾವು ಮನದಟ್ಟು ಮಾಡಿಕೊಂಡು ನಾವು ಇಲ್ಲಿ ಈ ರುದ್ರಪಾದೆಯಲ್ಲಿ ಒಂದು ಶಿವನ ವಿಗ್ರಹವನ್ನು ಸ್ಥಾಪನೆ ಮಾಡುವಂಥ ವಿಚಾರ ಸಂಕಲ್ಪ ಇವತ್ತು ನಾವು ಮಾಡಿದ್ದೇವೆ. ಅದನ್ನು ಖಂಡಿತ ಅನುಷ್ಠಾನ ಮಾಡಿ ಅದನ್ನು ಪೂರ್ತಿಗೊಳಿಸುವ ಕೆಲಸಕ್ಕೆ ನಾವು ಇವತ್ತಿನಿಂದಲೇ ಆರಂಭ ಮಾಡುವ. ಅದೇ ರೀತಿ 500ನೇ ವರ್ಷ ನಾವು ರಾಣಿ ಅಬ್ಬಕ್ಕನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಧೀರ ಮಹಿಳೆ, ಈ ವಿದೇಶದಿಂದ ಪೋರ್ಚುಗೀಸರು ಈ ದೇಶಕ್ಕೆ ಆಕ್ರಮಣ ಮಾಡುವಾಗ, ಆಕ್ರಮಣ ಮಾಡಿ ಕಪ್ಪ ಕಾಣಿಕೆಯನ್ನು ಕೇಳುವಾಗ ಅದಕ್ಕೆ ಒಪ್ಪದೆ ಸಡ್ಡು ನಿಂತು ಹೋರಾಡಿದಂಥ ಆ ಶ್ರೇಷ್ಠ ವೀರರ ಅಬ್ಬಕ್ಕ ರಾಣಿಯ ಈ 500ನೇ ವರ್ಷದಲ್ಲಿ ಆದರೂ ನಾವೆಲ್ಲರೂ ಸೇರಿ ಒಗ್ಗೂಡಿಸಿಕೊಂಡು ಈ ದೇಶವನ್ನು, ರಾಷ್ಟ್ರ ಧರ್ಮವನ್ನು ಸಂರಕ್ಷಣೆ ಮಾಡುವ ಕಾರ್ಯದಲ್ಲಿ ನಾವೆಲ್ಲ ತೊಡಗುವ ಅಂತ ಹೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಾನವತಾ ಮತ್ತು ಸರ್ವದ ಕಲ್ಯಾಣವನ್ನು ಸಾಧಿಸುವ ಮಹಾನ್ ಧ್ಯೇಯ ಯಾತ್ರೆಯಲ್ಲಿ ನಿರಂತರ ತೊಡಗಿಸಿಕೊಂಡಿದೆ. ಆದ್ದರಿಂದಲೇ ಇಂದು ಅನೇಕ ವಿಪ್ಲವವನ್ನು ಎದುರಿಸುತ್ತಾ ಜಗತ್ತಿನ ವಿಶ್ವಶಾಂತಿಗಾಗಿ ಭಾರತ ನೇತೃತ್ವವನ್ನು ಬಯಸುತ್ತಿದೆ. ರಾಮ ಮಂದಿರದ ಸಹಕಾರ ಮತ್ತು ಮಹಾಕುಂಭಮೇಳದ ಪುಣ್ಯಸ್ನಾನದಿಂದ ನಮ್ಮ ಶಕ್ತಿ ಮತ್ತು ವಿಶ್ವಾಸಗಳನ್ನು ನಿರ್ಮೂಲಗೊಳಿಸಿಕೊಂಡಿರುವುದು ಭಾರತದ ಜಗತ್ತಿಗೆ ನೀಡಿದ ವಿಶ್ವಾಸ ಭ್ರಾತೃತ್ವದ ಸಂದೇಶ. ಸಹಕಾರಕ್ಕಾಗಿ ಹಿಂದೂ ಸಮಾಜವನ್ನು ಸಜ್ಜುಗೊಳಿಸುವ ಹೊಣೆಗಾರಿಕೆ ನಮ್ಮ ಮೇಲಿದೆ. ಸಂಘ ಕಾರ್ಯದ 100 ವರ್ಷಗಳ ಸಹಜ ವಿಕಸನದ ಯಾತ್ರೆಯಲ್ಲಿ ಸಂಘವು ಶಿರಾತ್ಮಕ ವ್ಯಂಗ್ಯ ಮತ್ತು ವಿರೋಧಗಳ ನಡುವೆಯೂ ಸರ್ವವ್ಯಾಪ್ತಿ ಸರ್ವಶಿಷ್ಯಾಗಿ ಬೆಳೆದು ನಿಂತಿದೆ. ಇಂದು ವಿಶ್ವವ್ಯಾಪಿಯಾಗಿ ಹೆಚ್ಚುತ್ತಿರುವ ಸಂಘ ಕಾರ್ಯದ ಈ ಕಾರ್ಯದ ಜೊತೆ ಜೊತೆಗೆ ಸಂಘದ ಮೇಲಿನ ಸಮಾಜದ ನಿರೀಕ್ಷೆಯು ಹೆಚ್ಚುತ್ತಿದೆ. 100 ವರ್ಷಗಳ ಸಂಘ ಕಾರ್ಯದ ಪರಿಣಾಮ ದೇಶದಲ್ಲಿ ಹಿಂದುತ್ವ ರಾಷ್ಟ್ರೀಯತೆ ನಿರಂತರ ಜಾಗೃತಿಯಾಗಿದೆ. ತತ್ಪರಿಣಾಮವಾಗಿ ರಾಷ್ಟ್ರೀಯತೆ ವಿರೋಧಿಗಳು ಕೂಡ ಆಪರೇಷನ್ ಸಿಂಧೂರದ ನಂತರ ನಿರ್ಣಾಯಕ ಕಾಲಘಟ್ಟದಲ್ಲಿ ಜಗತ್ತಿನ ರಾಷ್ಟ್ರಗಳ ಮುಂದೆ ದೇಶದ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಂತಿದ್ದು ನಮ್ಮ ಕಣ್ಣ ಮುಂದಿದೆ. ರಾಷ್ಟ್ರದ ಮೂಲ ಘಟಕವಾದ ಗ್ರಾಮಗಳಲ್ಲಿ ರಾಜಕೀಯ ಶಾಂತಿ ಮತ್ತು ಹಣದ ಕಾರಣಕ್ಕಾಗಿ ವಿಷ ಮತಗಳನ್ನು ಹೆಚ್ಚುತ್ತಿದ್ದು, ಇದರಿಂದಾಗಿ ಸಮಷ್ಟಿ ಪ್ರಜ್ಞೆಯು ಸಡಿಲವಾಗಿ ಸಮಾಜವನ್ನು ಒಡೆಯುವ ಹವಣಿಸುತ್ತಿರುವ ವಿಘಟಕಾರ್ಯ ಶಕ್ತಿಗಳಿಂದ ಹಿಂದೂ ಸಮಾಜವನ್ನು ಜಾಗೃತಗೊಳಿಸಬೇಕಾಗಿ ಗ್ರಾಮ ಮಂಡಲ ಮಟ್ಟದಲ್ಲಿ ನಾವೆಲ್ಲರೂ ಒಂದಾಗಿ ಹಿಂದೂ ಸಮಾಜದ ಏಕತೆಗೆ ಪಣತೊಡುವ ಕಾಲ ಸನ್ನಿಹಿತವಾಗಿದೆ. ಸಮಾಜದಲ್ಲಿ ಹಿಂದುತ್ವ ಜಾಗರಣವಾಗುತ್ತಿರುವ ಈ ಹೊತ್ತಿನಲ್ಲಿ ವಿಘಟನಾಕಾರಿ ಶಕ್ತಿಗಳ ಸಕ್ರಿಯತೆಯು ಹೆಚ್ಚುತ್ತಿದೆ. ಪ್ರದೇಶ, ಭಾಷೆ, ಆಚಾರ ವಿಚಾರ ಮುಂತಾದ ಈ ನೆಲದ ವಿವಿಧತೆಯನ್ನೇ ವಿಘಟನೆಯ ಅಸ್ತ್ರವನ್ನಾಗಿಸಲು ಹೊರಟಿರುವ ಅಪಾಯಕಾರಿ ಶಕ್ತಿಗಳ ಪ್ರಯತ್ನವನ್ನು ವಿಫಲಗೊಳಿಸಬೇಕಾಗಿ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ ಬಗ್ಗೆ ಅಪನಂಬಿಕೆ ಮೂಡಿಸುವ ವೈಚಾರಿಕ ಸಂಘರ್ಷವನ್ನು ಸಮರ್ಥವಾಗಿ ಎದುರಿಸಬೇಕಾಗಿದೆ. ಧರ್ಮದ ಅಡಿಪಾಯದ ಮೇಲೆ ನಿರ್ಮಿತವಾದ ಸ್ವವಿಶ್ವಾಸದಿಂದ ತುಂಬಿದ ಸಂಘಟಿತ ಮತ್ತು ಸಾಮೂಹಿಕ ಜೀವನದ ಆಧಾರದ ಮೇಲೆ ಮಾತ್ರ ಹಿಂದೂ ಸಮಾಜವು ತನ್ನ ಜಾಗತಿಕ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ಈಡೇರಿಸಲು ಸಾಧ್ಯ. ಆದ್ದರಿಂದ ಎಲ್ಲ ಭೇದ ಭಾವಗಳನ್ನು ತಿರಸ್ಕರಿಸಿ ಸಾಮರಸ್ಯಪೂರ್ಣವಾಗಿ ವ್ಯವಹರಿಸುವ ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಅನುಸರಿಸಿ ಸ್ವಚ್ಛದ ಅಭಿಮಾನದಿಂದ ತುಂಬಿದ ನಾಗರಿಕ ಕರ್ತವ್ಯಗಳಿಗೆ ಬದ್ಧರಾಗಿ ಮೌಲ್ಯಾಧಾರಿತ ಕುಟುಂಬಗಳ ಮಾದರಿಯ ಸಮಾಜವನ್ನು ನಿರ್ಮಿಸುವ ಸಂಕಲ್ಪ ಮಾಡುವುದು, ಅನುಷ್ಠಾನ ತರುವುದು ನಮ್ಮ ಕರ್ತವ್ಯವಾಗಿದೆ. ಇದು ಸಮಾಜ ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳನ್ನು ಶಮನಗೊಳಿಸುವ ಒಂದು ಶಕ್ತಿಯುತ ಭೌತಿಕವಾಗಿ ಸಮೃದ್ಧ ಮತ್ತು ಆಧ್ಯಾತ್ಮಿಕತೆಯಿಂದ ತುಂಬಿದ ರಾಷ್ಟ್ರೀಯ ಜೀವನವನ್ನು ನಿರ್ಮಿಸಲು ಸಮರ್ಥರನ್ನಾಗಿಸಿರುತ್ತದೆ. ಇಡೀ ಸಮಾಜವನ್ನು ಸಜ್ಜನ ಶಕ್ತಿಯಿಂದ ನಾಯಕತ್ವದಲ್ಲಿ ಒಟ್ಟಿಗೆ ಮುನ್ನಡೆಸಿ ಸಾಮರಸ್ಯ ಮತ್ತು ಸಂಘಟನೆಯ ಭಾರತವನ್ನು ವಿಶ್ವ ಮುಂದೆ ಮಾದರಿಯನ್ನಾಗಿ ನಿಲ್ಲಿಸಬೇಕು. ನಾವೆಲ್ಲರೂ ಪಣತೊಡೋಣ. ಧರ್ಮ, ಸಂಸ್ಕೃತಿ, ಸಂಸ್ಕರಣ, ಸಂರಕ್ಷಣೆ, ಸಮಾಜ ಸಂಘಟನೆ, ದೇಶ ಸುರಕ್ಷತೆ ಇಂದಿನ ಅವಶ್ಯಕತೆ. ಇವೆಲ್ಲದರ ಸಹಕಾರಕ್ಕಾಗಿ ನಿತ್ಯ ನಿರಂತರ ಪರಿಶ್ರಮ, ಸಮಯ ಸಮರ್ಪಣೆಯ ಮೂಲಕ ಯಶಸ್ಸನ್ನು ಸುನಿಶ್ಚಿತಗೊಳಿಸೋಣ. ನಮ್ಮ ಈ ಸಂಕಲ್ಪದ ಪ್ರತೀಕವಾಗಿ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಎಂಬ ಬಂಧು ಭ್ರಾತೃತ್ವದ ಪ್ರತೀಕವಾದ ರಕ್ಷೆಯನ್ನು ಧರಿಸೋಣ. ಈ ರಕ್ಷೆ ಎಲ್ಲರಿಗೂ ಶುಭವಾಗಲಿ.
ಆಚರಿಸುತ್ತಿರುವ ಸಮುದ್ರ ಪೂಜೆ ಹಾಗೂ ರಕ್ಷಾ ಬಂಧನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕೊಲ್ಯ ಮೂಕಾಂಬಿಕಾ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀ ಪಪ್ಪು ಚರಣಾಮಯ್ಯ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.